ನಮಸ್ತೆ ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಗ್ರೂಪ್ ಡಿ ನೇಮಕಾತಿಗೆ, ರೈಲ್ವೆಯಲ್ಲಿ ಗ್ರೂಪ್ ಡಿ ನೇಮಕಾತಿಗೆ ನಿನ್ನೆ ದಿನ ಒಂದು ನೋಟಿಸನ್ನು, ಶಾರ್ಟ್ ನೋಟಿಸನ್ನು ಬಿಡಲಾಗಿದ್ದು, ಇದೇ ಡಿಸೆಂಬರ್ 23ರಿಂದ ಅರ್ಜಿ, ಜನವರಿ 23ರಿಂದ ಅರ್ಜಿ ಸಲ್ಲಿಕೆ ಆರಂಭ ಆಗ್ತಾ ಇದೆ. ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ನೋಟಿಫಿಕೇಶನ್ ಅನ್ನ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಈಗ ಶಾರ್ಟ್ ನೋಟಿಸ್ ಬಂದಿದ್ದು, ಅದ್ರ ಪ್ರಕಾರ RRB group D ನೇಮಕಾತಿ ಒಟ್ಟು ಹುದ್ದೆಗಳೆಷ್ಟು, ಏಜ್ ಅನ್ನು ಯಾವ ತರ ರಿಲ್ಯಾಕ್ಸೇಷನ್ ಮಾಡಿದ್ದಾರೆ, ಏನು ಸಿಲೆಬಸ್ ಇದೆ, ನೇಮಕಾತಿ ವಿಧಾನ ಯಾವ ತರ ಆಗುತ್ತೆ, ಅದರ ಸಂಪೂರ್ಣ ಮಾಹಿತಿ ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಈ ಬಾರಿ ನೇಮಕಾತಿಯಲ್ಲಿ SSLC ವಿದ್ಯಾರ್ಥಿಗಳಿಗೆ ಎಷ್ಟು ಪೋಸ್ಟ್ ಇದಾವೆ, SLC with ITI ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಪೋಸ್ಟ್ ಇದಾವೆ, ಇದರ ಸಂಪೂರ್ಣ ಮಾಹಿತಿ ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಕಳೆದ ಬಾರಿ 2019ರಲ್ಲಿ ನಡೆದಿರ್ತಕ್ಕಂಥ ನೇಮಕಾತಿ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ರೈಲ್ವೆ ನೇಮಕಾತಿಗೆ ಒಂದು ಯೂಟ್ಯೂಬ್ ಕ್ಲಾಸನ್ನು ಕಂಪ್ಲೀಟ್ ಅಪ್ ಟು ಎಕ್ಸಾಮ್ವರೆಗೆ ಸಿಲೆಬಸ್ ವೈಸ್ ನಡೆಸಿರ್ತಕ್ಕಂಥ ಏಕೈಕ ಒಂದು ಚಾನಲ್ ಅಂದರೆ ಅದು creative study circle Vijayapura channel. ಅದರ ನಿರ್ದೇಶಕನಾಗಿರ್ತಕ್ಕಂಥ ನಾನು ಇವತ್ತು ನಿಮ್ಮ ಜೊತೆ ಈ ಒಂದು ನೋಟಿಸನ್ನು ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ದಿನ ಡಿಸೆಂಬರ್ 23ರಂದು ರೈಲ್ವೆ ಬೋರ್ಡ್ ವತಿಯಿಂದ, ರೈಲ್ವೆ ಇಲಾಖೆ ವತಿಯಿಂದ ಒಂದು ಶಾರ್ಟ್ ನೋಟಿಸ್ ಅನ್ನು ಬಿಡಲಾಗಿದ್ದು, ಇದೇ ಜನವರಿ 23ರಿಂದ 23, 2025ರಿಂದ ಅರ್ಜಿ ಸಲ್ಲಿಕೆ ಗ್ರೂಪ್ ಡಿ ನೇಮಕಾತಿಗೆ ಆರಂಭ ಆಗ್ತಾ ಇದೆ. ಅದರ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಶಾರ್ಟ್ ನೋಟಿಸಿನ ಪ್ರಮುಖ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ನೋಡ್ರಿ, ಈ ಒಂದು RRB group D ಅಲ್ಲಿ ಏನು ಅಧಿಸೂಚನೆ ಬಿಟ್ಟಿದ್ದಾರೆ, ಇದ್ರ ಪ್ರಕಾರ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ನಾವಿಲ್ಲೆಲ್ಲ ತಿಳ್ಕೊಬೇಕಾಗ್ತದೆ. CEN 2024 detailed ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಶೀಘ್ರದಲ್ಲೇ ಒಂದು ರೈಲ್ವೆ ಬೋರ್ಡಿನ ಒಂದು CEN ಮ್ಯಾಗಝಿನಲ್ಲಿ ಬರ್ತಾ ಇದೆ. ಅದಕ್ಕಿಂತ ಮೊದಲು ನಮಗೆ ಲೆವೆಲ್ 1 ಅಂದ್ರೆ ಗ್ರೂಪ್ ಡಿ ಅಂತ ಅರ್ಥ, ಇದು ನಿಮಗೆ ಗೊತ್ತಿರಲಿ. ಗ್ರೂಪ್ ಡಿ ಅಂದ್ರೆ ಏನಿಲ್ಲಿ, RRB group D ಅಲ್ಲಿ ಲೆವೆಲ್ 1 ಪೋಸ್ಟ್ಗಳಿಗೆ, 1 to 7 ಪೋಸ್ಟ್ಗಳಿಗೆ ಒಂದು ಶಾರ್ಟ್ ನೋಟಿಸ್ ಅನ್ನು ಬಿಡಲಾಗಿದ್ದು, ಅಪ್ಲಿಕೇಶನ್ ಹಾಕ್ತಕ್ಕಂಥ ದಿನಾಂಕ ಇದೇ ಜನವರಿ 23, 2025ರಿಂದ ಆರಂಭವಾಗಿ ಫೆಬ್ರವರಿ 22, 2025ಕ್ಕೆ ಎಂಡ್ ಆಗ್ತಾ ಇದೆ. Various post in name of the post ಏನಿದೆ, various post in level 1 to level 1 of 7th CPC pay matrix. ಅಂದ್ರೆ ಈ ಒಂದು ಪೇ ಸ್ಕೇಲ್ ಅಡಿಯಲ್ಲಿ ಲೆವೆಲ್ 1 ಪೋಸ್ಟ್ಗಳು ಯಾವತ್ತಂದ್ರೆ ಅವು ಗ್ರೂಪ್ ಡಿ ಪೋಸ್ಟ್ಗಳಾಗಿರ್ತಾವು. ಇಲ್ಲಿ ಇನಿಷಿಯಲಿ ಬೇಸಿಕ್ ಪೇಮೆಂಟ್ ಏನಿರ್ತದೆ ಅಂದ್ರೆ 18,000 ಪೇಮೆಂಟ್ ಇರ್ತದೆ, ಪ್ಲಸ್ DA, HRA, remaining ಎಲ್ಲ ಸೇರಿ ಮತ್ತೆ ಇದಕ್ಕೆ ಪೇಮೆಂಟು ಆ್ಯಡ್ ಆಗ್ತದೆ, ರೈಟ್ ರೀ. ಪೋಸ್ಟ್ ವೈಸ್ ನೋಡ್ರಿ, ಕ್ವಾಲಿಫಿಕೇಶನ್ ಏನಾಗಿದೆ, ಮೊದಲ ಬಾರಿ ಕಳೆದ ಒಂದು 2019ರ ನೇಮಕಾತಿಯಲ್ಲಿ ಏನಾಗಿತ್ತು ಅಂತಂದ್ರೆ ಓನ್ಲಿ SSLCಯನ್ನ ಗ್ರೂಪ್ ಡಿ ನೇಮಕಾತಿಗೆ ಸೆಟ್ ಮಾಡಿದ್ರು ಕ್ವಾಲಿಫಿಕೇಶನ್ ಅನ್ನ. ಬಟ್ ಈ ಬಾರಿ ನೇಮಕಾತಿ ಅಧಿಸೂಚನೆ ಡಿಟೇಲ್ ಆಗಿರ್ತಕ್ಕಂಥ ಒಂದು ಎಂಪ್ಲಾಯ್ಮೆಂಟ್ ನೋಟಿಸ್ ಬರ್ತಾ ಇದೆ, ಶಾರ್ಟ್ಲಿ ಬರ್ತಾ ಇದೆ. ಆ ಎಂಪ್ಲಾಯ್ಮೆಂಟ್ ನೋಟಿಸ್ ಅಲ್ಲಿ ಡಿಟೇಲ್ ಆಗಿ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಅದನ್ನ ಕಂಪ್ಲೀಟ್ ಆಗಿ ಎಕ್ಸ್ಕ್ಯೂಸ್ ಮಾಡಿಲ್ಲ. ಸೊ ಆದ್ರೂ ಸಹ ಇಲ್ಲಿ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ನೋಡಿದ್ರೆ post wise education qualification and medical standard ಅನ್ನ ಈ ಸಲ ಫಿಕ್ಸ್ ಮಾಡಿದ್ದಾರೆ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ಬಹಳ ಮಂದಿಗೆ ITI ಮುಗಿಬೇಕು, ಡಿಪ್ಲೊಮಾ ಮುಗಿಬೇಕು, ಸಾರಿ 10th ಮುಗಿದಿರ್ಬೇಕು, ಇದು ಕನ್ಫ್ಯೂಸ್ ಅದ. ಸೊ ಇಲ್ಲೇನಾಗಿದೆ, ಕೆಲವೊಂದು ಪೋಸ್ಟ್ಗಳು ITIದವ್ರಿಗೆ ಇದಾವು, ಕೆಲವೊಂದು ಪೋಸ್ಟ್ಗಳು ಡಿಪ್ಲೊಮಾದವ್ರಿಗೂ ಅದಾವು. ಸೊ ಹಂಗಾಗಿ ಪೋಸ್ಟ್ ವೈಸ್ ಡಿಫ್ರೆಂಟ್ ಕ್ವಾಲಿಫಿಕೇಶನ್ ಅನ್ನ ಈ ಬಾರಿ ನೇಮಕಾತಿ ಅಧಿಸೂಚನೆಯಲ್ಲಿ ಅನೌನ್ಸ್ ಮಾಡುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ITI ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಬಂಪರ್ ಆಫರ್ ಅಂತ ನಾವು ಇದನ್ನ ಹೇಳಿಕೆ ಬಯಸ್ತಾ ಇದೀವಿ. ಏಜ್ ಎಷ್ಟಿದೆ ನೋಡ್ರಿ. ಏಜ್ ಮೊದಲೇನಿತ್ತು ಅಂದ್ರೆ 18 to 33 ವರೆಗೆ ಜನರಲ್ ಮೆರಿಟ್ದವ್ರಿಗೆ ಇರ್ತಿತ್ತು. 30 ಪ್ಲಸ್ 33 ವರೆಗೆ ಜನರಲ್ ಮೆರಿಟ್ ಇರ್ತಿತ್ತು. ಈ ಬಾರಿ ನೇಮಕಾತಿ ಅಧಿಸೂಚನೆಯಲ್ಲಿ ಕಳೆದ ಬಾರಿ ಕೋವಿಡ್ ಸಂದರ್ಭದಲ್ಲಿ ನೇಮಕಾತಿ ಅಧಿಸೂಚನೆ ಬಹಳಷ್ಟು ಡಿಲೇ ಆಗಿದ್ದರಿಂದ ಮತ್ತೆ ಬಹಳಷ್ಟು ಮಂದಿ ಅವಕಾಶ ವಂಚಿತರಾಗಿದ್ದಾರೆ ಅನ್ನೋದನ್ನ ಮನಗಂಡು ರೈಲ್ವೆ ಇಲಾಖೆ ಮತ್ತೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದೆ. 18 to 36 age ಅನ್ನ ಹೇಳಿದ್ದಾರೆ. ಅಂದ್ರೆ ಪ್ಲಸ್ 3 ಇಯರ್ಸ್ ಯಾರು ಏಜ್ ಲಾಸ್ಟ್ ಅಲ್ಲಿ ಲಾಸ್ ಮಾಡ್ಕೊಂಡಿದ್ರು ಅವರು ಇಲ್ಲಿ ಎಲಿಜಿಬಲ್ ಆಗ್ತಾರೆ. ಟೋಟಲ್ ಪೋಸ್ಟ್ಗಳು ಎಷ್ಟಿದಾವೆ? ಅಪ್ರಾಕ್ಸಿಮೇಟ್ಲಿ 32,000, 32,000 ಪೋಸ್ಟ್ಗಳಿದಾವೆ. 32,000 ಪೋಸ್ಟ್ಗಳಂದ್ರೆ ಇದು ಒಂದು ವರ್ಷದಲ್ಲಿ ವೇಕೆಂಟ್ ಆಗಿರ್ತಕ್ಕಂಥ ಪೋಸ್ಟ್ಗಳು. ಇನ್ನು ಮುಂದೆ ರೈಲ್ವೆ ನೇಮಕಾತಿ ಮೊದಲೇನಿತ್ತಂದ್ರೆ 1 ಲಕ್ಷ ನೇಮಕಾತಿ ಹುದ್ದೆಗಳಿದ್ದು, ಇಲ್ಲಿ 32,000 ಹುದ್ದೆಗಳು ಅಂತ ನೀವು ಮತ್ತೆ ಭಯ ಪಡಕ್ ಹೋಗ್ಬೇಡ್ರಿ. 1 ಲಕ್ಷ ಹುದ್ದೆಗಳು ಏನಿದ್ದು ಇವು 5 ವರ್ಷದ ವೇಕೆನ್ಸಿಗಳಿದ್ದು ಇವು. ಎಷ್ಟು ವರ್ಷದ್ದು ಇವು? 5 ವರ್ಷದ ವೇಕೆನ್ಸಿ 1 ಲಕ್ಷ ಇದ್ದು, ಈ 1 ವರ್ಷದ ವೇಕೆನ್ಸಿ ಎಷ್ಟಿದೆ? 32,000 ಇದೆ. ಈಗ ರೈಲ್ವೆ ಈಗಾಗಲೇ ಕ್ಯಾಲೆಂಡರ್ ಅನ್ನು ಅನೌನ್ಸ್ ಮಾಡಿದೆ. ಪ್ರತಿ ವರ್ಷ ರೈಲ್ವೆ ನೇಮಕಾತಿ NTPC ಆಗಿರ್ಬೋದು, ಗ್ರೂಪ್ ಡಿ ಆಗಿರ್ಬೋದು, JE ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, others technical and non technical post ಯಾವುದೇ ಇರಲಿ, ಇವೆಲ್ಲವುಗಳನ್ನ ಪ್ರತಿ ವರ್ಷ ಕ್ಯಾಲೆಂಡರ್ ವೈಸ್ ನಾವು ನೇಮಕಾತಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಅದ್ರ ಪ್ರಕಾರ ನಡೀತಾ ಇದೆ. ನಾ ಬಹಳಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇದ್ದೆ, ಡಿಸೆಂಬರ್ದಲ್ಲಿ ನೋಟಿಫಿಕೇಶನ್ ಆಗ್ತದೆ, ಸ್ವಲ್ಪ ವೇಟ್ ಮಾಡಿ ಗ್ರೂಪ್ ಡಿ. ಸೊ ಈಗ ನೋಟಿಫಿಕೇಶನ್ ಆಗಿದೆ. ಅದಕ್ಕೆ ನೀವು ಪೋಸ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಪೋಸ್ಟ್ ಎಷ್ಟಾಗಿರ್ಲಿ, ರಿಯಲ್ ಕಾಂಪಿಟೇಟರು ಓನ್ಲಿ 5% ಸ್ಟೂಡೆಂಟ್ಸ್ ಇರ್ತಾರೆ. 95% ರಿಯಲ್ ಕಾಂಪಿಟೇಟರ್ ಇರುವುದೇ ಇಲ್ಲ. ಸೊ 5% ಅಲ್ಲಿ ಇದು ಕಾಂಪಿಟೇಷನ್ ನಡೀತಾ ಇರೋದ್ರಿಂದ ನೀವು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪರೇಷನ್ ಅನ್ನ ಮಾಡಬೇಕಾಗ್ತದೆ. ಅದಕ್ಕೆ ಪೋಸ್ಟ್ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಈ ವರ್ಷ 32,000 ಅಂದ್ರೆ ಶಾರ್ಟ್ಲಿ ಮತ್ತೆ ಮುಂದಿನ ವರ್ಷ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದಲ್ಲಿ ಮತ್ತೆ ನೋಟಿಫಿಕೇಶನ್ ಆಗ್ತದೆ ಗ್ರೂಪ್ ಡಿ. ಪ್ರತಿ ವರ್ಷ ಕಾಲ್ಫಾರ್ಮ್ ಆಗ್ತದೆ ಇನ್ಮ್ಯಾಗ ಸಪರೇಟ್ ಆಗಿ. ಸೊ ಹಂಗಾಗಿ ಬಟ್ ಈ ಬಾರಿ ಏನ್ ಮಾಡಿದ್ದಾರೆ ಅಂದ್ರೆ ಪೋಸ್ಟ್ ವೈಸ್ ಎಜುಕೇಶನ್ ಕ್ವಾಲಿಫಿಕೇಶನ್ ಮಾಡಿದ್ದಾರೆ. ಇದು ನಿಮಗೆ ಗೊತ್ತಿರಲಿ. ಏಜ್ ಗೊತ್ತಾಯ್ತು, ಪೋಸ್ಟ್ ಗೊತ್ತಾಯ್ತು, ಕ್ವಾಲಿಫಿಕೇಶನ್ ಏನು ಅನ್ನೋದು ಗೊತ್ತಾಯ್ತು, ರೈಟ್ ರೀ. ಅಪ್ಲಿಕೇಶನ್ ಆಗ್ತಕ್ಕಂಥ ಡೇಟ್ ಏನಾಗಿದೆ?
ಜನವರಿ 23ರಿಂದ ಫೆಬ್ರವರಿ 22ರವರೆಗೆ ಅಪ್ಲಿಕೇಶನ್ ಹಾಕ್ತಾರೆ. ನೋಟಿಫಿಕೇಶನ್ ಇದೆ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ನೋಟಿಫಿಕೇಶನ್ ಆಗ್ತಾ ಇದೆ. ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ನೋಟಿಫಿಕೇಶನ್ ಆಗ್ತಾ ಇದೆ. ಇದು ನೋಟಿಫಿಕೇಶನ್ ಅಲ್ಲ, ಇದು ಓನ್ಲಿ ಶಾರ್ಟ್ ನೋಟಿಸ್ ಇದೆ ಅಷ್ಟೇ, ಸರಿನಾ? ಇನ್ನು ಏಜ್ ಅನ್ನ ಯಾವ ತರ ನಾವು ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದ್ರೆ 1/7/2025ಗೆ ಅಪ್ಲೈ ಮಾಡಿ ಏಜ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗ್ತದೆ, ರೈಟ್ ರೀ? ಸೊ ಅದು CN notice detail ಆಗಿ ನೋಟಿಫಿಕೇಶನ್ ಬಂದ ಮೇಲೆ ಸೊ ಅದನ್ನು ನೀವು ನೋಡ್ಬೋದು. ಪ್ರತಿಯೊಬ್ಬರಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ, ಮಹಿಳೆಯರಿಗೆ ಏನು ಏಜ್ ರಿಲ್ಯಾಕ್ಸೇಷನ್ ಮೊದಲೇನಿತ್ತಲ್ಲ 5 ಇಯರ್ಸ್ ಅದು ಇದೆಲ್ಲ, ಸೊ ಅದು ಆಸ್ it is ಇರ್ತದೆ. ಪ್ಲಸ್ ಎಕ್ಸ್ಟ್ರಾ 3 ಇಯರ್ಸ್ ಎಲ್ಲದರಲ್ಲೂ ಆ್ಯಡ್ ಆಗ್ತಿರ್ತದೆ. SC ST ಅವ್ರಿಗೆ ಆ್ಯಡ್ ಆಗ್ತದೆ, GMದವ್ರಿಗೆ ಆ್ಯಡ್ ಆಗ್ತದೆ, ಮಹಿಳೆಯರಿಗೂ ಆ್ಯಡ್ ಆಗ್ತದೆ, EWS ಇದ್ದವ್ರಿಗೂ ಆ್ಯಡ್ ಆಗ್ತದೆ, ಪ್ರತಿಯೊಬ್ಬರಿಗೂ ಅದು ನೋಟಿಫಿಕೇಶನ್ ಆಗ್ತದೆ. ಇನ್ನು ಮೋಡ್ ಆಫ್ ಎಕ್ಸಾಮ್ ಯಾವ ತರ ಇರ್ತದೆ, ಎಕ್ಸಾಮಿನೇಷನ್ ಫೀಸ್ ಏನು, ಇದು ಡೀಟೇಲ್ ಆಗಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಎಕ್ಸಾಮಿನೇಷನ್ ಫೀಸ್ ಏನಿದೆ ಅಂತಂದ್ರೆ ಜನರಲ್ ಮೆರಿಟ್ದವ್ರಿಗೆ 500 ರುಪೀಸ್ ಇರ್ತದೆ. ಜನರಲ್ ಮೆರಿಟ್ ಜೆಂಟ್ಸ್, ಪುರುಷರಿಗೆ ಮಾತ್ರ ಇದು. ಪುರುಷರಿಗೆ 500 ರುಪೀಸ್ ಎಕ್ಸಾಮಿನೇಷನ್ ಫೀಸ್ ಇರ್ತದೆ, ಅಪ್ಲಿಕೇಶನ್ ಫೀಸ್ ಇರ್ತದೆ. ನೀವು ಎಕ್ಸಾಮ್ ಬರೆದ್ರಿ ಅಂತಂದ್ರೆ 400 ರುಪೀಸ್ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತದೆ, ಮತ್ತೆ ರಿಟರ್ನ್ ಬರ್ತದೆ. ಅಂದ್ರೆ ನೀವು ಎಷ್ಟು ಫೀಸ್ ಕಟ್ದಂಗಾಯ್ತು? ಓನ್ಲಿ 100 ರುಪೀಸ್ ಫೀಸ್ ಅನ್ನು ನೀವು ಪೇ ಮಾಡ್ದಂಗೆ ಆಗ್ತದೆ. ಇನ್ನು ಮಹಿಳೆಯರಿಗೆ, ಹ್ಯಾಂಡಿಕ್ಯಾಪ್ಟ್ ಇದ್ದವರಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ, ಆಮೇಲೆ ತೃತೀಯ ಲಿಂಗಿಗಳಿಗೆ 250 ರೂಪಾಯಿ ಫೀಸ್ ಇರ್ತದೆ. ಎಕ್ಸಾಮ್ ಅವ್ರು ಅಟೆಂಡ್ ಆದ್ರು ಅಂತಂದ್ರೆ 250 ರೂಪಾಯಿ ಅವ್ರ ಅಕೌಂಟ್ಗೆ ರಿಫಂಡ್ ಆಗ್ತದೆ. 2 ಡೇಸ್ ಒಳಗೆ ರಿಫಂಡ್ ಆಗ್ತದೆ. ಇಲ್ಲೆಲ್ಲ ನಿಮ್ಮ ಅಕೌಂಟ್ ಡೀಟೇಲ್ಸ್ ಅನ್ನೋದು ಅವರೆಲ್ಲ ತಗೊಂಡಿರ್ತಾರೆ ಅಪ್ಲಿಕೇಶನ್ ಹಾಕುವಾಗ, ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಅಮೌಂಟ್ ಏನಾಗ್ತದೆ ಅಂದ್ರೆ ರಿಫಂಡ್ ಆಗ್ತದೆ. ಯಾಕಂದ್ರೆ ಬಹಳಷ್ಟು ಮಂದಿ 1 ಲಕ್ಷ ಮಂದಿ ಅಪ್ಲಿಕೇಶನ್ ಹಾಕಿರ್ತಾರೆ, ಹೌದ್ರಾ? ಅಪ್ಲಿಕೇಶನ್ ಹಾಕಿದವ್ರು ಈಗ ಒಂದು 5 ಲಕ್ಷ ಅಥವಾ 10 ಲಕ್ಷ ಮಂದಿ ಅಪ್ಲಿಕೇಶನ್ ಹಾಕಿರ್ತಾರೆ. ಅದ್ರಾಗ 5 ಲಕ್ಷ ಮಂದಿ ಎಕ್ಸಾಮ್ ಕುಂಡ್ರದೇ ಇಲ್ಲ. ಅದ್ರಾಗ 2.5-3 ಲಕ್ಷ ಮಂದಿ ಸುಮ್ಮ ಅಪ್ಲಿಕೇಶನ್ ಬರ್ದವ್ರು ಇರ್ತಾರೆ, ಏನು ವಿದೌಟ್ ಪ್ರಿಪ್ರೇಷನ್. ಅದ್ರಾಗ 1 ಲಕ್ಷ ಮಂದಿ ರಿಯಲ್ ಪ್ರಿಪೇರ್ ಮಾಡಿದವ್ರು ಇರ್ತಾರೆ. 1 ಲಕ್ಷ ಮಂದಿ ಒಳಗ ಕಾಂಪಿಟೇಷನ್ ನಡೀತದ. ಅದ್ರಾಗ ಬಹಳಷ್ಟು ಪಿನ್ ಟು ಪಿನ್ ಒಂದು ಕಾಂಪಿಟೇಷನ್ ಮಾಡ್ತಕ್ಕಂಥವ್ರು ಎಷ್ಟು ಇರ್ತಾರೆ ಅಂದ್ರೆ ಓನ್ಲಿ 50ರಿಂದ 60 ಸಾವಿರ ಮಂದಿ ಇರ್ತಾರೆ. 50 to 60,000 ಇರ್ತದೆ. ಆಕ್ಚುಲಿ ಒಂದು ರಿಯಲ್ ಕಾಂಪಿಟೇಷನ್ ಇರ್ತಂದ್ರೆ 1:3 ರಿಯಲ್ ಕಾಂಪಿಟೇಷನ್ ಇರ್ತದೆ. ಅದು ನಿಮ್ಗೆ ಗೊತ್ತಿರಲಿ. ಅದಕ್ಕಾಗಿ 32,000 ಪೋಸ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಪೋಸ್ಟ್ ಎಷ್ಟಾಕಿರ್ಲಿ, ಬಟ್ ರಿಯಲ್ ಕಾಂಪಿಟೇಟರ್ ಎಷ್ಟೇ ಇರ್ತಾರೆ ಅಂತಂದ್ರೆ 1:3 ಇರ್ತಾರೆ. ಅಪ್ಲಿಕೇಶನ್ ಹಾಕ್ದವ್ರು ಎಷ್ಟು ಇರ್ತಾರೆ ಅಂದ್ರೆ 1:100 ಇರ್ತಾರೆ ಅಪ್ಲಿಕೇಶನ್ ಹಾಕ್ದವ್ರು. ಬಟ್ ಕಾಂಪಿಟೇಟರ್ ಎಷ್ಟು ಇರ್ತಾರೆ ಅಂದ್ರೆ 3% ಇರ್ತಾರೆ. 1:3 ರೇಷಿಯೋ ಇರ್ತದೆ. ಸೊ ಹಂಗಾಗಿ ಫೀಸ್ ಬಗ್ಗೆ ಕ್ಲಿಯರ್ ಆಯ್ತಲ್ಲ. ಇನ್ನ ಮೋಡ್ ಆಫ್ ಎಕ್ಸಾಮಿನೇಷನ್ ಯಾವ ತರ ಇರುತ್ತೆ ನೋಡ್ರಿ. ರಿಕ್ರೂಟ್ಮೆಂಟ್ ಪ್ರೊಸೆಸ್ ಏನು ಅಂತ ಅನ್ನೋದನ್ನ ಡಿಟೇಲ್ ಆಗಿ ಅವರು ಕೊಡ್ತಾ ಇದ್ದಾರೆ. ಮತ್ತೆ ಇವೇನು ಅಪ್ಲಿಕೇಶನ್ ಏನಂದ್ರೆ ನೀವು ಯಾವ್ಯಾವ RRB ಹಾಕ್ತೀರಿ, RRB website wise ಹೋಗಿ ಏನ್ ಮಾಡ್ಬೋದು ಅಂದ್ರೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗ್ತದೆ. RRB Bengaluru ಹಾಕ್ಬೋದು, ಯಾವುದೇ ಇದ್ರಲ್ಲಿ ಹಾಕ್ಬೋದು. ನೀವು ಬೇಕಾದ ಝೋನ್ಗೆ ಅಪ್ಲಿಕೇಶನ್ ಹಾಕಿದ್ರು ಕನ್ನಡ ಮೀಡಿಯಂದಲ್ಲೇ ನೀವು ಎಕ್ಸಾಮ್ ಅನ್ನ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ಯಾವುದೇ ಝೋನಲ್ಲಿ ಹೋಗಿ ಎಕ್ಸಾಮ್ ಬರೆದ್ರು ಕನ್ನಡ ಮೀಡಿಯಂ ಅಂಡ್ ಇಂಗ್ಲಿಷ್ ಮೀಡಿಯಂದಲ್ಲೇ ಕ್ವಶನ್ ಪೇಪರ್ ಇರ್ತದೆ. ಮ್ಯಾಗ ಇಂಗ್ಲಿಷ್ ಇರ್ತದೆ, ತಳ ಕನ್ನಡ ಇರ್ತದೆ. ಅದು ಬೆಂಗಳೂರು ಝೋನಲ್ಲೇ ಬರಿಬೇಕು ಅಂತ ಏನಿಲ್ಲ.
ನೀವು ಬೇಕಾದಂಗೆ ಡೆಲ್ಲಿ ಒಳಗೆ ಹೋಗಿನೂ ಎಕ್ಸಾಮ್ ಬರಿಬೋದು, ಕನ್ನಡದಲ್ಲೇ ಎಕ್ಸಾಮ್ ಬರಿಬೋದು, ರೈಟ್ ರೀ? ಸೊ ಅದು ಕ್ಲಿಯರ್ ಆಯಿತು. ಇನ್ನು RRBಗಳು ಯಾವ್ಯಾವ RRBಗಳ ಮೂಲಕ ನೀವು ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಇಲ್ಲಿ ಅನೌನ್ಸ್ ಮಾಡಿದ್ದಾರೆ. ಮತ್ತೆ ಡೀಟೇಲ್ ಆಗಿ ನಾವು ಹೇಳ್ತೀವಿ. ಅಹಮದಾಬಾದ್, ಅಜ್ಮೀರ್, ಬೆಂಗಳೂರು, ಭೋಪಾಲ್, ಭುವನೇಶ್ವರ್, ಬಿಲಾಸ್ಪುರ್, ಚಂಡೀಗಢ ಅಂಡ್ ಚೆನ್ನೈ. ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಕ್ರೈಟೇರಿಯಾವನ್ನ ಡಿಟೇಲ್ ಆಗಿ ಆ ಒಂದು ಇದರಲ್ಲಿ ನೋಟಿಫಿಕೇಶನ್ ಅಲ್ಲಿ ಡಿಟೇಲ್ ಆಗಿ ನಮಗೆ ಗೊತ್ತಾಗ್ತದೆ. ಸೊ ಈ ಒಂದು ಇನ್ಫಾರ್ಮೇಶನ್ ಅನ್ನ ನೋಡ್ರಿ, ಡಿಸೆಂಬರ್ 28, 2024ಕ್ಕೆ ಅನೌನ್ಸ್ ಮಾಡೋದಾರೆ ಇನ್ನೂ ಇದು ನೋಟಿಸ್ ಅನ್ನ. ಬಟ್ ಆಲ್ರೆಡಿ ಇದು ಏನಾಗಿದೆ, ಹೊರಗೆ ವೈರಲ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ನಿಮಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಹಾಗಾದ್ರೆ ಎಕ್ಸಾಮ್ ಪ್ರೋಸೆಸ್ ಯಾವ ತರ ಇರ್ತದೆ ನೋಡ್ರಿ. ಎಕ್ಸಾಮ್ ಏನಿರ್ತದೆ ಅಂದ್ರೆ ಒಂದೇ ಎಕ್ಸಾಮ್ ಇರ್ತದೆ, CBT exam ಇರ್ತದೆ, ಒಂದೇ ಒಂದು ಎಕ್ಸಾಮ್ ಇರ್ತದೆ. ಅಲ್ಲಿ ರೀಸನಿಂಗ್ ನೋಡ್ರಿ, ಆ ರೀಸನಿಂಗ್ ಎಷ್ಟು ಇರ್ತಾವ ಅಂದ್ರೆ 30 ಕ್ವಶನ್ ಇರ್ತದೆ ಮೆಂಟಲ್ ಎಬಿಲಿಟಿ, ಮ್ಯಾಥ್ಸ್ 25 ಕ್ವಶನ್ ಇರ್ತದೆ, GK plus current affairs ಏನಾಗಿರ್ತದೆ, GK plus current affairs 20 marks ಇರ್ತದೆ. ಸೈನ್ಸ್ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ಯಾರ, ಇದನ್ನ NCERT syllabus ಪ್ರಕಾರ ರೆಡಿ ಆಗಿರ್ತಕ್ಕಂಥ ಸೈನ್ಸ್ ಇರ್ತದೆ. 100 ಮಾರ್ಕ್ಸಿನ ಕ್ವಶನ್ ಪೇಪರ್ ಅನ್ನ ನೀವೇನ್ ಮಾಡ್ಬೇಕು, 90 ಮಿನಿಟ್ಸ್ ಒಳಗೆ ಬಿಡಿಸ್ಬೇಕು. ಎಷ್ಟು ಮಿನಿಟ್ಸು? 90 ಮಿನಿಟ್ಸ್ ಒಳಗೆ ಬಿಡಿಸ್ಬೇಕು. ಇದಕ್ಕೆ 1/4 ನೆಗೆಟಿವ್ ಮಾರ್ಕ್ ಇರ್ತದೆ, 0.25 ಮಾರ್ಕ್ಸ್ ನೆಗೆಟಿವ್ ಇರ್ತದೆ. ಇನ್ನ ನಿಮಗೆ ಡಿಟೇಲ್ ಆಗಿ ಇದ್ರ ಬಗ್ಗೆ ನಾನು ಸಿಲೆಬಸ್ ಬಗ್ಗೆ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ಆಮೇಲೆ ಇನ್ನೊಮ್ಮೆ ITI ಮಾಡಿರ್ಬೇಕು, ಡಿಪ್ಲೊಮಕ್ಕೆ ಯಾವ್ಯಾವ ಪೋಸ್ಟ್ಗಳಿದಾವೆ ಅನ್ನೋದನ್ನ ನೆಕ್ಸ್ಟ್ ನಾನು ನಿಮಗೆ ಡಿಟೇಲ್ ಆಗಿ ಇನ್ನೊಂದು ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ, ರೈಟ್ ರೀ? ಅದಕ್ಕೆ ಯಾರು ಕರ್ನಾಟಕದಿಂದ ರೈಲ್ವೆ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಿ, ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಬುಕ್ಸು, ಸ್ಟಡಿ ಮಟೀರಿಯಲು, ಡೈಲಿ ಕ್ವಿಜ್ಗಳು, ಆನ್ಲೈನ್ ಟೆಸ್ಟ್ ಅನ್ನು ಮೊಬೈಲ್ ಆ್ಯಪಲ್ಲಿ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಇದರ ಮಾಹಿತಿ ನಿಮಗೆ ಬೇಕು ಅಂದ್ರೆ ಟೆಲಿಗ್ರಾಮ್ ಲಿಂಕ್ ಇದೆ ಕೆಳಗಡೆ, ಕ್ರಿಯೇಟಿವ್ ವಿಜಯಪುರ ಅಂತ ಹೇಳಿ. ಈ ಟೆಲಿಗ್ರಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಗ್ರೂಪಿಗೆ ಜಾಯ್ನ್ ಆಗ್ರಿ. ಡೈಲಿ ನಾವು ನಿಮಗೆ science, maths, mental ability, current affairs ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸ್ ಅನ್ನ, ಕ್ವಿಜ್ಗಳನ್ನ, PDFಗಳನ್ನ ಅದರಲ್ಲಿ ಶೇರ್ ಮಾಡ್ತಿರ್ತೀವಿ. ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕರ್ನಾಟಕದಲ್ಲೇನೆ ರೈಲ್ವೆ, SSC, banking ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಕ್ಕಂಥ ಏಕೈಕ ಸಂಸ್ಥೆ ಅದು creative study circle banking academy Vijayapura. ಆದ್ರಿಂದ ರೈಲ್ವೆ ನೇಮಕಾತಿ ಆಗ್ತಕ್ಕಂಥವ್ರು ಈ ಒಂದು ನಮ್ಮ ಟೆಲಿಗ್ರಾಮ್ಗೆ ಕಂಪಲ್ಸರಿ ನೀವು ಜಾಯ್ನ್ ಆಗ್ರಿ. ಆಗಾಗ ಬಂದಿರತಕ್ಕಂಥ ಮಾಹಿತಿನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಿರ್ತೀನಿ. ನೇಮಕಾತಿಗೆ SSLC ಬೇಕಾ, ITI ಬೇಕಾ ಅನ್ನೋದನ್ನ ಈಗಾಗಲೇ ನಾನು ಡಿಸ್ಕಷನ್ ಮಾಡಿದ್ದೀನಿ. SSLC ಅವರಿಗೂ ಪೋಸ್ಟ್ ಇದಾವು ಅಂಡ್ ITI ಮುಗಿಸಿದವರಿಗೂ ಪೋಸ್ಟ್ ಅದಾವು. ಇನ್ನು ITIದವ್ರಿಗೆ ಎಷ್ಟು ಪೋಸ್ಟ್ ಅದಾವು, SSLC ಅವ್ರಿಗೆ ಎಷ್ಟು ಪೋಸ್ಟ್ ಅದಾವ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ರೈಟ್ ರೀ? ನೆಕ್ಸ್ಟ್ ವಿಡಿಯೋ ಇವತ್ತು ಸಾಯಂಕಾಲ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆ ವಿಡಿಯೋದಲ್ಲಿ ನೀವೇನ್ ಮಾಡ್ರಿ, ಯಾವ ಪೋಸ್ಟ್ಗಳು SSLC ಮುಗಿಸಿದವ್ರಿಗಿದಾವೆ, ಯಾವ ಪೋಸ್ಟ್ಗಳು SLC with ITI ಮಾಡಿದವ್ರಿಗಿದಾವೆ. ಸೊ ITIದವ್ರು ಎಲ್ಲ 100% ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು. ಬಟ್ SLC ಮುಗಿಸಿದವ್ರು ಯಾವ ಪೋಸ್ಟ್ಗಳಿಗೆ ಹಾಕ್ಬೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಕನ್ನಡ ಮೀಡಿಯಂದಲ್ಲಿ ಯಾರು ಇದನ್ನ ಹೇಳಕ್ಕೆ ಸಾಧ್ಯ ಇಲ್ಲ, ರೈಟ್ ರೀ? ಓಕೆ. ಸೊ ಇಲ್ಲಿ ಈಗ ಬುಕ್ಸ್ಗಳು ಯಾವುದು? ಕನ್ನಡ ಮೀಡಿಯಂದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಸರಿಯಾದ ಸ್ಟಡಿ ಮಟೀರಿಯಲ್ ಇಲ್ಲ. 2019-20ರಲ್ಲಿ ನಡೆದಿರ್ತಕ್ಕಂಥ ರೈಲ್ವೆ ನೇಮಕಾತಿ ಮತ್ತು ಈಗ ನಡೀತಾ ಇರತಕ್ಕಂಥ RRB, NTPC, Group D ಇವೆಲ್ಲ ನೇಮಕಾತಿಗೆ ಕರ್ನಾಟಕದಲ್ಲಿ 100% ಸಿಲೆಬಸ್ ಇರ್ತಕ್ಕಂಥ ಏಕೈಕ ಕನ್ನಡ ಮೀಡಿಯಂ ಪುಸ್ತಕಗಳಂತಂದ್ರೆ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ, ಬೌದ್ಧಿಕ ಸಾಮರ್ಥ್ಯ, ಕ್ರಿಯೇಟಿವ್ ಸಾಮಾನ್ಯ. ಇದು ಥರ್ಡ್ ಎಡಿಷನ್ ಅನ್ನ, ಪರಿಷ್ಕೃತ ಎಡಿಷನ್ ಅನ್ನ ಇದೇ ವಾರದಲ್ಲಿ ನಾವು ಅದನ್ನು ಲಾಂಚ್ ಮಾಡಿದ್ದೀವಿ. ಸೊ ಎಲ್ಲ ಬುಕ್ ಸ್ಟಾಲ್ಗಳಲ್ಲಿ ಇದು ಸಿಗ್ತಾ ಇದೆ. ಒಂದ್ ವೇಳೆ ಸಿಗ್ಲಿಲ್ಲ ಅಂದ್ರೆ ಕೊರಿಯರ್ ಮೂಲಕ ನಾವು ನಿಮಗೆ ಬುಕ್ ಅನ್ನ ಕಳಿಸ್ತಾ ಇದೀವಿ. 100% ರೈಲ್ವೆ ಸಿಲೆಬಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ ಇದಾಗಿದ್ದು, ಅನ್ನೆಸರಿ ಇರ್ತಕ್ಕಂಥ ಪಾಯಿಂಟ್ಸ್ ಅನ್ನ ನಾವೆಲ್ಲ ತೆಗೆದಾಕಿವಿ. ಸೊ ಮತ್ತೆ ಇದನ್ನ ಸ್ವಲ್ಪ ಪೇಜಸ್ ಅನ್ನ ಕಡಿಮೆ ಮಾಡಿ ಹೊಸ ಒಂದು ಕ್ವಶನ್ ಪೇಪರ್ಗಳನ್ನು ಇದರಲ್ಲಿ ಆಡ್ ಮಾಡಿ ನಾವೇನ್ ಮಾಡಿದ್ದೇವೆ, ಟಾಪಿಕ್ ವೈಸ್ ವಿಡಿಯೋಗಳನ್ನು ಮಾಡಿದೀವಿ. ಸಾಕಷ್ಟು ಪ್ರತಿಯೊಂದು ಅಧ್ಯಾಯದ ಮೇಲೆ ಯೂಟ್ಯೂಬ್ QR code ಇರುತ್ತೆ. QR code ಅನ್ನ ಸ್ಕ್ಯಾನ್ ಮಾಡಿ ನೀವು ಏನ್ ಮಾಡ್ಬೋದು, ವಿಡಿಯೋವನ್ನು ನೋಡಿ ಅದರ ಟ್ರಿಕ್ಸ್ ಅನ್ನು ನೋಡಿಕೊಂಡು ಸೆಲ್ಫ್ ಸ್ಟಡಿನೂ ಮಾಡ್ಬೋದು. ಕನ್ನಡ ಮೀಡಿಯಂದಲ್ಲಿ ಪುಸ್ತಕ ಇದೆ, ಕ್ರಿಯೇಟಿವ್ ಸಾಮಾನ್ಯ ಗಣಿತ. 100% ಕನ್ನಡ ಮೀಡಿಯಂದಲ್ಲಿ ಇರ್ತಕ್ಕಂಥ ಏಕೈಕ ಪುಸ್ತಕ ಅಂತಂದ್ರೆ ಅದು ಕ್ರಿಯೇಟಿವ್ ಜನರಲ್ ಮ್ಯಾಥ್ಸ್. ಇದು ಧಾರವಾಡದ ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳಲ್ಲಿ ಸಿಗ್ತದೆ. Siddeshwara book stall, Ravi Praveen book stall, ಆಮೇಲೆ ವಿರಾಜ್ ಬುಕ್ ಸ್ಟಾಲು, ರೈಟ್ ರೀ. ಸೊ ಪ್ರಕಾಶ್ ಬುಕ್ ಸ್ಟಾಲು, ಆಮೇಲೆ ಸಪ್ನಾ ಎಲ್ಲ ಬುಕ್ ಹೌಸ್ಗಳಲ್ಲಿ ಸಿಗತ್ತೆ. ಬೆಂಗಳೂರಿನ ಎವೆನ್ಯೂ ರೋಡಲ್ಲಿ ಇರ್ತಕ್ಕಂಥ ಎಲ್ಲ ಬುಕ್ ಸ್ಟಾಲ್ಗಳಲ್ಲಿ ಇದು ಒಂದು ನಮ್ಮ ಪುಸ್ತಕಗಳು ಸಿಗ್ತಾ ಇದಾವೆ. ಅದಕ್ಕಾಗಿ ಈ ಪುಸ್ತಕಗಳನ್ನ ನೀವು ರೆಫರ್ ಮಾಡಬಹುದು. ಒಂದ್ ವೇಳೆ ಈ ಪುಸ್ತಕ ನಿಮಗೆ ಸಿಗದೇ ಇದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಫಸ್ಟ್ ನಂಬರ್ ಇದೆಯಲ್ರಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ ಪುಸ್ತಕವನ್ನ ನಿಮಗೆ ಕೊರಿಯರ್ ಕಳಿಸ್ತಾ ಇದೀವಿ. ಸೊ ನಾನು ಸುಮಾರು 20 ವರ್ಷಗಳ ಅನುಭವದಿಂದ ಈ ಪುಸ್ತಕವನ್ನು ಬರೆದಿದ್ದು, ಮುಂಬರ್ತಕ್ಕಂಥ ಎಲ್ಲ ರೈಲ್ವೆ SSC ನೇಮಕಾತಿಗೆ ಯೂಸ್ಫುಲ್ ಆಗಿರ್ತಕ್ಕಂಥ ಪುಸ್ತಕಗಳು ಇದಾವೆ. ಸೊ ಈ ಪುಸ್ತಕಗಳನ್ನ ಕೊರಿಯರ್ ಮೂಲಕ ನಾವು ಕಳಿಸ್ತಾ ಇದೀವಿ. ಫಸ್ಟ್ 1000 ಕಾಪಿಗಳಿಗೆ ಜಸ್ಟ್ 550 ರುಪೀಸ್ ಅನ್ನ ಹಾಕಿದೀವಿ. ಈ ಬಾರಿ ಉಚಿತ ಕೊರಿಯರ್ ಇಲ್ಲ. ಈ ಆಗಸ್ಟ್ ಜನವರಿ 15ರವರೆಗೆ ಈ ಒಂದು ಆರ್ಡರ್ ಬಂದಿರತಕ್ಕಂಥ ಪುಸ್ತಕಗಳಿಗೆ 550 ರೂಪಾಯಿ ಇದೆ. ಜನವರಿ 15ರ ನಂತರ ಬರ್ತಕ್ಕಂಥವ್ರಿಗೆ ಪ್ಲಸ್ 50 ಆಗಿ 600 ರುಪೀಸ್ ಆಗತ್ತೆ. ಸೊ ಅದಕ್ಕಾಗಿ ಈಗ ಕೊರಿಯರ್ ಚಾರ್ಜ್ ಇಲ್ಲ. ಯಾರಿಗೆ ಈ ಪುಸ್ತಕಗಳು ಬೇಕು, ಎರಡೂ ಪುಸ್ತಕಗಳು ಬೇಕಾದವರು ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ನಂಬರ್ಗೆ ಫೋನ್ ಪೇ ಮಾಡಿ, ಈ ನಂಬರ್ಗೆ ಫೋನ್ ಪೇ ಮಾಡಿ ನಿಮ್ಮ ಡಿಟೇಲ್ ಒಂದು ಅಡ್ರೆಸ್ ಅನ್ನ, ಕಾಂಟ್ಯಾಕ್ಟ್ ಅಡ್ರೆಸ್ ಅನ್ನ ವಾಟ್ಸಪ್ ಮಾಡಿ, ಇದೇ ನಂಬರ್ಗೆ ವಾಟ್ಸಪ್ ಮಾಡಿ. ಪ್ರೊಫೆಷನಲ್ ಕೊರಿಯರ್ ಮೂಲಕ ನಾವು ಏನ್ ಮಾಡ್ತೀವಿ, ಬುಕ್ ಅನ್ನ ನಿಮ್ಗೆ ಕಳಿಸ್ತೀವಿ. 3ರಿಂದ 4 ದಿನದಲ್ಲಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರೂ ಈ ಪುಸ್ತಕಗಳು ಬಂದು ಸೇರ್ತಾವೆ. ಮ್ಯಾಥ್ಸ್ ಅಂಡ್ ಮೆಂಟಲ್ ಇವೆರಡು ಬುಕ್ ಅನ್ನು ಓದಿದ್ರೆ ನೀವು ರೈಲ್ವೆಗೆ ಯಾವ ಬುಕ್ ಅನ್ನು ಮ್ಯಾಥ್ಸ್ ಅಂಡ್ ರೀಸನಿಂಗ್ ಅಲ್ಲಿ ಓದುವಂತ ಅವಶ್ಯಕತೆ ಇಲ್ಲ. ಇನ್ನು PDF ನೋಟ್ಸ್ಗಳನ್ನ ನಾವು ಕೊಡ್ತಾ ಇದೀವಿ. ಇದರ ಲಿಂಕ್ ಅನ್ನು ನಮ್ಮ ಡಿಸ್ಕ್ರಿಪ್ಷನ್ ಹಾಕಿದೀವಿ. PDF current affairs, GK, science ಇವೆಲ್ಲ ನೋಟ್ಸ್ಗಳು ಇದರಲ್ಲಿ ಇದಾವೆ. ಸೊ ರೈಲ್ವೆ ನೇಮಕಾತಿ ಎಲ್ಲ ಒಂದು ಮಟೀರಿಯಲ್ಸ್ಗಳನ್ನ ನೀವು ಜಸ್ಟ್ ಬರೇ 14 rupees, 20 rupees, so 15 rupees, 99 rupees, 49 rupees ಈ ಮೂಲಕ ನೀವು ಇದನ್ನ ಡೌನ್ಲೋಡ್ ಮಾಡ್ಕೋಬಹುದು. ನಿಮ್ಮ ಮೇಲ್ಗೆ ಡೌನ್ಲೋಡ್ ಮಾಡ್ಕೋಬಹುದು, ಅಲ್ಲೇ ನೀವು ಓದ್ಬೋದು. ಯಾವುದೇ ತರದ ಒಂದು ಕೊರಿಯರ್ ಅನ್ನು ಇದನ್ನು ಕಳಿಸುವಂತ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಮೇಲ್ಗೆ ಅದನ್ನ ನಾವು ಡೌನ್ಲೋಡ್ ಆಗ್ತದೆ, ರೈಟ್ ರೀ. ಒಂದ್ ವೇಳೆ Static GK, general science ಇದು ಕಂಪ್ಲೀಟ್ ನೋಟ್ಸ್ ಬೇಕು ನಿಮಗೆ, ಆಮೇಲೆ ಬುಕ್ಸು ಬೇಕು, ಎರಡೂ ಬೇಕು ಅಂತಂದ್ರೆ ಟೋಟಲ್ ಪ್ಯಾಕೇಜ್ ಇದು 1090 ಆಗ್ತದೆ. ನಾವು ಇದನ್ನ ಜಸ್ಟ್ 800 ರುಪೀಸ್ಗೆ ಪ್ರೊಫೆಷನಲ್ ಕೊರಿಯರ್ ಮೂಲಕ ಕಳಿಸ್ತಾ ಇದೀವಿ. 100% ಸಿಲೆಬಸ್ ಇರ್ತಕ್ಕಂಥ ಪುಸ್ತಕಗಳು ಇವು ನಾಲ್ಕಿತ್ತಂದ್ರೆ ಬೇರೆ ನೀವು ಏನು ಯಾವುದು ಬುಕ್ಸ್ ಅನ್ನ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ITI ಮುಗಿಸ್ತಾ ಇದ್ರಿ, ಯಾರು RRB group D ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರಿ, ಥರ್ಡ್ ಎಡಿಷನ್ ರಿವೈಸ್ಡ್ ಎಡಿಷನ್ ಇದೆ, ಇದು ಸೆಕೆಂಡ್ ರಿವೈಸ್ಡ್ ಎಡಿಷನ್ ಇದೆ. ಇವೆರಡೂ ಪುಸ್ತಕಗಳು maths and mentality full 100% cover ಆಗ್ತವೆ. ಮತ್ತು ಪ್ರತಿಯೊಂದ್ರ ಮ್ಯಾಗ ವಿಡಿಯೋ ಅದಾವ, ನೀವು ವಿಡಿಯೋ ನೋಡಿ ಏನ್ ಮಾಡ್ಬೋದು, ಈ ಬುಕ್ ಅನ್ನ ಪರ್ಚೇಸ್ ಮಾಡ್ಬೋದು. ಇವೆರಡು ನೋಟ್ಸ್ಗಳಿದಾವೆ, ಆಸ್ ಪರ್ RRB exam ಪ್ರಕಾರ ರೆಡಿ ಮಾಡಿರ್ತಕ್ಕಂಥ ನೋಟ್ಸ್ಗಳಿದಾವೆ. ಸೊ ಇವೆರಡೂ ಬುಕ್ ಇವಷ್ಟು ನಾಲ್ಕು ಬೇಕು ಅಂತಂದ್ರೆ 800 ರುಪೀಸ್ ಅನ್ನ ಫೋನ್ ಪೇ ಮಾಡಿ ಈ ನಂಬರ್ಗೆ 8618748199 ಈ ನಂಬರ್ಗೆ ಫೋನ್ ಪೇ ಮಾಡಿ, ಫೋನ್ ಪೇ ಸ್ಕ್ರೀನ್ ಶಾಟು, ನಿಮ್ಮ ವಿಳಾಸವನ್ನ ಇದೇ ನಂಬರ್ಗೆ ವಾಟ್ಸಪ್ ಮಾಡಿ, ಪ್ರೊಫೆಷನಲ್ ಕೊರಿಯರ್ ಮೂಲಕ ನೀವು ಪುಸ್ತಕವನ್ನು ಕಳಿಸ್ತೀವಿ. 3ರಿಂದ 4 ದಿನದಲ್ಲಿ ಪುಸ್ತಕಗಳು ನಿಮಗೆ ಕೈ ಸೇರ್ತಾವೆ. ಇದಲ್ದೇ ಎಕ್ಸ್ಟ್ರಾ ನೋಟ್ಸ್ ನಿಮ್ಗೆ ಏನಾದರೂ ಬೇಕು, ಇದು ಬಿಟ್ಟು ಬೇರೆ ಏನಾದರೂ ನಿಮಗೆ ನೋಟ್ಸ್ ಬೇಕು ಅಂದ್ರೆ ನಾವು ನಿಮಗೆ ಡೈಲಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ PDF ನೋಟ್ಸ್ಗಳನ್ನ ನಿಮ್ಮ ಮೇಲ್ಗೆ ಡೌನ್ಲೋಡ್ ಮಾಡ್ಬೋದು. ನೀವು ಪೇ ಮಾಡಿದ ತಕ್ಷಣ ನಿಮಗೆ ಮೇಲ್ಗೆ ಡೌನ್ಲೋಡ್ ಆಗ್ತಿರ್ತದೆ. ಕರೆಂಟ್ ಅಫೇರ್ಸ್ ವಿಡಿಯೋಗಳು ಬರ್ತಾವು. ಸೊ ಅವೆಲ್ಲ ವಿಡಿಯೋಗಳನ್ನು ತಾವಲ್ಲಿ ದಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಫ್ರೀಯಾಗಿ ನೋಡ್ಬೋದು. ಪ್ರತಿದಿನ ಸಂಜೆ 7ರಿಂದ 8 ಗಂಟೆವರೆಗೆ ನಾನು ಯೂಟ್ಯೂಬ್ ಲೈವ್ ಕ್ಲಾಸನ್ನು ಮಾಡ್ತೀನಿ. ಲೈವ್ ಕ್ಲಾಸಿಗೆ ನೀವೆಲ್ಲ ಜಾಯಿನ್ ಆಗ್ರಿ. ಅದಕ್ಕೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯಾವುದೇ ಬುಕ್ಸ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಆನ್ಲೈನ್ ಕೋರ್ಸ್ಗಳು ನಮ್ಮ ಆನ್ಲೈನ್ ಸ್ಟೋರಲ್ಲಿ, ನಮ್ಮ ಮೊಬೈಲ್ ಆ್ಯಪ್ ಇದೆ ನಮ್ಮದು creative study circle ಅಂತ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ನಿಮಗೆ ಆ್ಯಪ್ ಡೌನ್ಲೋಡ್ ಆಗ್ತದೆ. ಅಲ್ಲಿ ನಿಮ್ಮ ಫೋಟೋ ಬರ್ತದೆ. ಇಲ್ಲಿ ನಾವು ಏನೇನು ಕೋರ್ಸ್ ಹಾಕಿದೀವಿ ಎಲ್ಲ ಕೋರ್ಸ್ಗಳು ಬರ್ತಾವೆ. ಎಲ್ಲ free RRB group D question paper free ಆಗಿ ಹಾಕಿದೀವಿ. ಇದರಲ್ಲಿ ಕರೆಂಟ್ ಅಫೇರ್ಸ್ ನೋಟ್ಸ್ ಡೈಲಿ ಫ್ರೀಯಾಗಿ ಹಾಕಿದೀವಿ, ರೈಟ್ ರೀ. ಮಾಡಲ್ ಕ್ವಶನ್ ಪೇಪರ್ ಹಾಕಿದೀವಿ. ಇದಕ್ಕೆ ಯಾವುದೋ ಪೇ ಮಾಡೋದು ಬೇಕಾಗಿಲ್ಲ, ಫ್ರೀ ಆಗಿ ನೋಡ್ಬೋದು. ಟೆಸ್ಟ್, ಮಾಡೆಲ್ ಟೆಸ್ಟ್ ನೀವು ಇದರಲ್ಲಿ ಬರಿಬೋದು ಫ್ರೀ ಆಗಿ. ಪೇಡ್ ಕೋರ್ಸ್ಗಳಿದಾವೆ. ರೀಸನಿಂಗ್ ಎಲ್ಲ RRB ನೇಮಕಾತಿಗೆ ಸಂಬಂಧಪಟ್ಟಂಗೆ ರೀಸನಿಂಗ್ ಕೋರ್ಸ್ ಇದೆ, 599 ಇದೆ. ಇದನ್ನು ಜಸ್ಟ್ 499 ರುಪೀಸ್ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದೀವಿ. ಈ ಒಂದು ವಾರದ ಆಫರಲ್ಲಿ ನೀವು 499 ರುಪೀಸ್ಗೆ ಇದರ ಲಿಂಕನ್ನು ಹಾಕಿದ್ವಿ, ಆ್ಯಪ್ ಲಿಂಕನ್ನು. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಒಂದು ವರ್ಷದವರೆಗೆ ಇದು ವ್ಯಾಲಿಡಿಟಿ ಇರುತ್ತೆ. ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಎಲ್ಲ ವಿಡಿಯೋಗಳನ್ನ ಅಲ್ಲಿ ಡಿಸ್ಕಷನ್ ಮಾಡಿದೀವಿ. ಪ್ರತಿಯೊಂದು ಟಾಪಿಕ್ ಮೇಲೆ ವಿಡಿಯೋಸ್ ಇರ್ತಾವೆ, ಪ್ಲಸ್ PDFಗಳಿರ್ತಾವೆ ನೋಡ್ರಿ. ಪ್ರತಿ ಟಾಪಿಕ್ ಮೇಲೆ 2-3 ವಿಡಿಯೋಗಳು, ಆಮೇಲೆ ಪ್ರತಿ ಟಾಪಿಕ್ ಮೇಲೆ ಒಂದು PDF notes ಇರುತ್ತೆ. ಈ PDF ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಎನಿ ಟೈಮ್ ಎನಿವೇರ್ ನೀವು ಟೆಸ್ಟ್ ಅಟೆಂಡ್ ಮಾಡ್ಬೋದು, ವಿಡಿಯೋ ಕೋರ್ಸನ್ನು ನೀವು ಅಟೆಂಡ್ ಮಾಡ್ಬೋದು. ವ್ಯಾಲಿಡಿಟಿ ಎಷ್ಟಿರುತ್ತೆ ಅಂದ್ರೆ, ನೀವು ಒಂದ್ಸಲ ಇದನ್ನ ಪರ್ಚೇಸ್ ಮಾಡಿದ್ರಿ ಅಂತಂದ್ರೆ ಒಂದು ವರ್ಷದವರೆಗೆ ನೀವು ನೋಡ್ಬೋದು. ಒಂದು ವರ್ಷದವರೆಗೆ ನೀವು ಬೇಕಾದ ಸಲ ವಿಡಿಯೋ ನೋಡ್ರಿ, ಯಾವುದೇ ತರದ ರಿಸ್ಟ್ರಿಕ್ಷನ್ ಇರೋದಿಲ್ಲ.
ಆಲ್ರೆಡಿ ಸ್ಟ್ಯಾಟಿಕ್ GKನು ಮಾಡಿದೀವಿ. ಇದು ಕನ್ನಡ ಮೀಡಿಯಂದಲ್ಲಿ ನಿಮ್ಗೆ ಯಾರು ಮಾಡಿರೋದಿಲ್ಲ, ರೈಲ್ವೆ ರಿಲೇಟೆಡ್ Static GK ಯಾರು ಮಾಡಿರೋದಿಲ್ಲ. ಸೊ ಅದಕ್ಕಾಗಿ ಸಪ್ರೇಟ್ ಆಗಿ ಇದು ನೋಟ್ಸ್ ಮಾಡಿರೋದ್ರಿಂದ ಇದು ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಕೋರ್ಸ್ ಇದೆ. ಈ ವಿಡಿಯೋ ಕೋರ್ಸ್ಗೆ ಪ್ರತಿಯೊಂದು ಟಾಪಿಕ್ ಅನ್ನ ವಿತ್ ಇಮೇಜ್ ಅನ್ನ ಹಾಕಿ ಡಿಟೇಲ್ ಆಗಿ ವಿಡಿಯೋ ಮಾಡಿದೀವಿ. ಇದನ್ನು ಜಸ್ಟ್ 499 ರುಪೀಸ್ಗೆ ನಾವು ಕೊಡ್ತಾ ಇದೀವಿ. ಇದು ಒಂದು ವಾರದ ಆಫರ್ ಇರುತ್ತೆ. ಸೊ ಯಾರು ಈ ಒಂದು ಕೋರ್ಸ್ ಅನ್ನ ತಗೋಬೇಕಂದಿರಿ, ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಇದನ್ನ ಪರ್ಚೇಸ್ ಮಾಡಿ. ಇಲ್ಲಿ ಮೈ ಕೋರ್ಸ್ ಅಂತ ಇರುತ್ತೆ. ನೀವು ನೋಡು, ಪರ್ಚೇಸ್ ಮಾಡೋಕ್ಕಿಂತ ಮೊದಲು ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ. ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಕಂಟೆಂಟ್ ಅಂತ ಬರುತ್ತೆ. ಕಂಟೆಂಟ್ ಅಲ್ಲಿ ನಾವು ಏನೇನು ಹಾಕಿದ್ವಿ ಎಲ್ಲ ಚೆಕ್ ಮಾಡ್ರಿ ಒಂದ್ಸಲ. ಕನ್ನಡ ಮೀಡಿಯಂದಲ್ಲಿ ಯಾರೂ ಮಾಡಿಲ್ಲ ಇದನ್ನ. ಸೊ ಇದನ್ನೆಲ್ಲ ಚೆಕ್ ಮಾಡಿ ನೋಡಿದ ಮೇಲೆ ನೀವು ಪೇ ಮಾಡಿ. ಸೊ ನಿಮ್ಮ ಮೈ ಕೋರ್ಸ್ ಅಂತ ಬರುತ್ತೆ. ನೀವು ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೇ ಮಾಡಿರ್ತೀರಲ್ಲ ಅದು. ಸೊ ಇವೆರಡು ಮೈ ಕೋರ್ಸ್ ಅನ್ನು ನೀವು ಪರ್ಚೇಸ್ ಮಾಡಿದ್ರೆ ನೀವು ಒಂದು ವರ್ಷದವರೆಗೆ ನೀವೇನು ಮಾಡ್ಬೋದು, ಈ ವಿಡಿಯೋಗಳನ್ನ ನೋಡ್ಬೋದು. ನಾವು ಹೊಸ ಹೊಸ ವಿಡಿಯೋವನ್ನ ಏನು ಅಪ್ಲೋಡ್ ಮಾಡ್ತಿರ್ತೀವಲ್ಲ ಅವೆಲ್ಲ ವಿಡಿಯೋಗಳನ್ನ ನೀವು ಇಲ್ಲಿ ನೋಡ್ಬೋದಾಗಿದೆ. ಮತ್ತೆ ಲೈವ್ ಕ್ಲಾಸನ್ನು ನಾವು ತೆಗೆದುಕೊಳ್ತಾ ಇರ್ತೀವಿ. ಲೈವ್ ಕ್ಲಾಸ್ಗೆ ನೀವು ಇಲ್ಲಿ ಜಾಯ್ನ್ ಆಗ್ಬೋದು. ಮತ್ತೆ ಎಕ್ಸ್ಟ್ರಾ ಫೀಸನ್ನು ಅದಕ್ಕೆ ಕೊಡಬೇಕಾಗಿಲ್ಲ. ಸೊ ಅದಕ್ಕಾಗಿ ಯಾರು ಈಗ ಇದನ್ನ ಪರ್ಚೇಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರಿ, ಜಸ್ಟ್ 499 ರುಪೀಸಲ್ಲಿ ಒಂದು ವಾರ ವ್ಯಾಲಿಡಿಟಿ ಇರ್ತದೆ. ನೀವು ಡೌನ್ಲೋಡ್ ಮಾಡ್ಕೋಬಹುದು, ಇದನ್ನು ವಿಡಿಯೋ ನೋಡ್ಬೋದು, ಕೋರ್ಸನ್ನು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಇದು ಮತ್ತೆ ನಮಗೆ 300 ರುಪೀಸನ್ನು ನಾವು 799 ಮಾಡ್ತೀವಿ, ಇದು 599 ಮಾಡ್ತೀವಿ. ಸೊ ಅದಕ್ಕಾಗಿ ಆದಷ್ಟು ಬೇಗ ಇದನ್ನ ಇದು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಆ್ಯಪ್ ಲಿಂಕನ್ನು ಕೆಳಗಡೆ ಹಾಕಿದ್ದೀವಿ, ಗ್ರೂಪ್ ಡಿಸ್ಕ್ರಿಪ್ಷನ್ ಹಾಕಿದ್ದೀವಿ, ನಮ್ಮ online store PDF notes ಲಿಂಕನ್ನು ಹಾಕಿದ್ದೀವಿ, ಆಮೇಲೆ ನಮ್ಮ ಟೆಲಿಗ್ರಾಮ್ ಲಿಂಕನ್ನು ಹಾಕಿದ್ದೀವಿ. ಆ ಲಿಂಕ್ ಮೇಲೆ ಜಾಯಿನ್ ಆಗಿ ಪುಸ್ತಕ ಬೇಕಾದವರು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆಫ್ಲೈನ್ ಬ್ಯಾಚ್ಗಳು ಇದೇ ಜನವರಿ 20ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಜನವರಿ 20ರಿಂದ ಆಫ್ಲೈನ್ ಬ್ಯಾಚ್ಗಳು ಬಿಜಾಪುರದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಡೈಲಿ 5 ಅವರ್ಸ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಎಕ್ಸಾಮ್ ಲ್ಯಾಬ್ ಇರ್ತದೆ ನಮ್ಮದು. ನಮ್ಮ ಒಂದು ವೆಬ್ಸೈಟಲ್ಲಿ ಹೋಗಿ ಆನ್ಲೈನ್ ಟೆಸ್ಟನ್ನು ಬರಿಬೋದು, ರೈಟ್ ರೀ, ಆ್ಯಪಲ್ಲಿ ಬರಿಬೋದು, ಲೈಬ್ರರಿ ಇರ್ತದೆ, ಇವೆಲ್ಲ ಪ್ಯಾಕೇಜ್ ಇರುತ್ತೆ. ಯಾರು ರೈಲ್ವೆ ನೇಮಕಾತಿಗೆ ಬರ್ಬೇಕು ಅಂದ್ಕೊಂಡಿದ್ದೀರಿ, ಜಸ್ಟ್ 6,000 ರುಪೀಸ್ ಫೀಸ್ ಇರುತ್ತೆ. 6,000 ಫೀಸ್ ಇರ್ತದೆ. 2.5 ಮಂತ್ಸು ಕೋರ್ಸ್ ಇರುತ್ತೆ. ಡೈಲಿ 5 ಅವರ್ಸ್ ಕೋರ್ಸ್ ಇರ್ತದೆ, 1 ಅವರ್ ಆನ್ಲೈನ್ ಟೆಸ್ಟ್ ಇರ್ತದೆ. ಪ್ಲಸ್ ನೀವು ಲೈಬ್ರರಿಯನ್ನು ಯೂಸ್ ಮಾಡ್ಬೋದು, ರೈಟ್ ರೀ. ಲೈಬ್ರರಿಯನ್ನು ಯೂಸ್ ಮಾಡೋದು ಅಪ್ ಟು ರಾತ್ರಿ 8 ಗಂಟೆವರೆಗೆ ನೀವು ಲೈಬ್ರರಿಯಲ್ಲಿ ಕೂಡ್ಬೋದು, ರೈಟ್ ರೀ. ಸೊ ಬಿಜಾಪುರದ ಬಾಗಲಕೋಟೆ ರಸ್ತೆಯಲ್ಲಿ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ ಇದೆ. ಅಡ್ಡಾ 247ಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ಏಕೈಕ ಸಂಸ್ಥೆ ಅದು creative study circle banking academy. ಇದರ ಲಾಭನ ತಾವೆಲ್ಲ ಪಡೀರಿ. ಮುಂದೆ ಪ್ರತಿದಿನ ನಾನು ಇದ್ರ ಬಗ್ಗೆ ವಿಡಿಯೋಗಳನ್ನು ಮಾಡ್ತಿರ್ತೀನಿ, ಎಲ್ಲ ಅಪ್ಡೇಟ್ ಮಾಹಿತಿ ನಿಮ್ಗೆ ಕೊಡ್ತಾ ಇರ್ತಿರ್ತೀನಿ. ಅದಕ್ಕೆ ಫಾಲೋ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಜೊತೆಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ITI SSLC ಮುಗಿಸಿರ್ತಕ್ಕಂಥ ಎಲ್ಲ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವೆಲ್ಲ ಇಂಥ ಎಕ್ಸಾಮನ್ನು ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು, ರೈಟ್ ರೀ. Thank you.